ಶಿಡ್ಲಘಟ್ಟ ತಾಲೂಕಿನ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕದಿರಿನಾಯಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೋಷಣ್ ಅಭಿಯಾನ ಕಾರ್ಯಕ್ರಮ ಹಾಗೂ ಕಾನೂನು ನೆರವು ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದರು.
ಕಾರ್ಯಕ್ರಮಕ್ಕೆ ದೀಪವನ್ನ ಬೆಳಗುವುದರ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇದೇ ರೀತಿ ಇದೇ ವೇದಿಕೆಯಲ್ಲಿ ವಿಶ್ವ ಪೋಷಕಾಂಶ ದಿನಾಚರಣೆ ದಿನಾಚರಣೆಯ ಪ್ರಯುಕ್ತ ಅಂಗನವಾಡಿ ಸಿಬ್ಬಂದಿ ಹಾಗೂ ಎಲ್ಲ ಕಾರ್ಯಕರ್ತರು ಬೆಳಗಿನಿಂದ ಸಾಕಷ್ಟು.
ದಿನನಿತ್ಯ ಒಂದೊತ್ತಾದ್ರೂ ನಿಮ್ಮ ಆಹಾರದಲ್ಲಿ ಹಸಿರು ತರಕಾರಿಗಳು ಇರಲೇಬೇಕು. ಮತ್ತೆ ಅದರೊಂದಿಗೆ ಹಾಲು, ಮೊಟ್ಟೆ ತಿನ್ನೋರಾದ್ರೆ ಮೊಟ್ಟೆ, ಅದ್ರ ಜೊತೆಗೆ ಮೊಳಕೆ ಕಾಳುಗಳು, ಮತ್ತೆ ಹಣ್ಣು, ನಿಮ್ಗೆ ಯಾವ್ದು ಕೈಗೆ ಎಟ್ಕುವಂತ ಹಣ್ಣು ಇರುತ್ತೆ ಅಂತ ಕೈ ಹಣ್ಣುಗಳು, ಸೀಸನ್ ಯಾವ ಆಯಾ ಸೀಸನ್ ಅಲ್ಲಿ ಮಾವಿನ ಹಣ್ಣು ಕಂಡು ಬಂದಾಗ ಮಾವಿನ ಹಣ್ಣು ಬಳಸಿ, ಸೇಬಾಗದ್ರೆ ಸೇಬ್ ಬಳಸಿ, ಸೀಬೆಕಾಯಿ ಬಳಸುವಂತ ಸೀಬೆಕಾಯಿ, ನಲ್ಲಿಕಾಯಿ, ಕಿತ್ಲೆ ಹಣ್ಣು, ಬಾಳೆಹಣ್ಣು, ಅಟ್ಲೀಸ್ಟ್ ಡೈಲಿ ಒಂದಾದ್ರು ಯಾವ್ದಾದ್ರು ಒಂದು ಹಣ್ಣಾದ್ರೂ ನೀವು ದಿನನಿತ್ಯ ಬಳಸ್ಬೇಕು. ಅದ್ರ ಜೊತೆಗೆ ಇಲ್ಲಿ ಜೋಡಿಸಿದಾರಲ್ಲ ಆಹಾರಗಳು, ತರಕಾರಿಗಳು, ಹಸಿರು ತರಕಾರಿಗಳು, ಪಲ್ಯ, ಸೊಪ್ಪು, ಇವೆಲ್ಲ ಇವುಗಳನ್ನ ಕೂಡ ನಿಮ್ಮ ಜೀವನದ ಒಂದು ಭಾಗ ಆಗಿ ನೀವು ಬಳಸೋದಾದ್ರೆ ನೀವು ಚೆನ್ನಾಗಿ ದೈಹಿಕವಾಗಿ ಬೆಳಿತೀರಾ. ಅದ್ರ ಜೊತೆಗೆ ನಿಮ್ಮ ಬುದ್ಧಿಮಟ್ಟನೂ ಕೂಡ ಚೆನ್ನಾಗಿ ಆಗುತ್ತೆ. ಎಲ್ಲಾ ಮಕ್ಕಳು ಓದ್ತಾ ಇರೋ ಉದ್ದೇಶ ಏನು? ನಾಳೆ ಬೆಳೆದ್ಮೇಲೆ ನಾನೇನೋ ಒಂದು ಡಾಕ್ಟ್ರೋ, ಇಂಜಿನಿಯರೋ, ಟೀಚರೋ, ಪೊಲೀಸೋ ಅಥವಾ ಲಾಯರೋ ಏನೋ ಒಂದು ಆಗ್ಬೇಕು ಅಂತ ಆಸೆನ ಇಟ್ಕೊಂಡು ನೀವು ಓದ್ತಾ ಇರ್ತೀರ. ಅವೆಲ್ಲ ಆಸೆ ಪೂರೈಕೆ ಆಗ್ಬೇಕಂದ್ರೆ ನಿಮ್ಮ ದೇಹ ಮತ್ತೆ ಬುದ್ಧಿ ಎರಡೂ ಚೆನ್ನಾಗಿರ್ಬೇಕು. ಆ ದೇಹ ಮತ್ತೆ ಬುದ್ಧಿ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಒಳ್ಳೆ ಆಹಾರ ತಗೋಬೇಕು. ಒಳ್ಳೆ ಆಹಾರ ಯಾವ್ದು ಅಂದ್ರೆ ಹೇಳಿದ್ನಲ್ಲ, ಚಿಪ್ಸು, ಗೋಬಿ ಈ ತರದ್ದೆಲ್ಲ ಹೊರಗಡೆ ಮಾರುವಂತಹ, ಬೀದಿಗಳಲ್ಲಿ ಮಾರುವಂತಹ ತಿನಿಸುಗಳು, ತಿಂಡಿಗಳು, ಆ ಎಣ್ಣೆಯಲ್ಲಿ ಕರೆದಂತಹ ಪದಾರ್ಥಗಳು, ಮತ್ತೆ ಚಿಪ್ಸು, ಗೋಬಿಗಳು, ಆಮೇಲೆ ಅದೆಂತ ಕಬಾಬು, ಈ ತರ ಎಲ್ಲ ಯಾವುದೇ ಕಾರಣಕ್ಕೂ ನೀವು ಬಳಸ್ಬಾರ್ದು. ಈ ದಿನಕ್ಕೆ ನಿಮ್ಗೆ ಆರೋಗ್ಯ ಅದು ಕೆಡದೆ ಇದ್ರು ಬರ್ತಾ ಬರ್ತಾ ಜಾಸ್ತಿ ಬಳಸಿದಷ್ಟು ಅದು ಮುಂದಿನ ದಿನದಲ್ಲಿ ನಿಮ್ಮ ಆರೋಗ್ಯನ ಹಾಳು ಮಾಡುತ್ತೆ. ಹಾಗಾಗಿ ಅಂತ ಆಹಾರ ಪದಾರ್ಥಗಳನ್ನ ನೀವು ಅವಾಯ್ಡ್ ಮಾಡ್ಬೇಕು. ನಿಮ್ ಮನೇಲಿ ಬಳಸ್ತಾ ಇದ್ರು ಕೂಡ ನಿಮ್ಮ ಅಪ್ಪ ಅಮ್ಮಂಗೂ ಹೇಳ್ಬೇಕು, ಇದು ಒಳ್ಳೇದಲ್ಲ ಆರೋಗ್ಯಕ್ಕೆ ಅಂತ. ನೀವು ಕೂಡ ಅದನ್ನ ಅಪ್ಪ ಅಮ್ಮನ ಹತ್ರ ಹಠ ಮಾಡಿ ತಂದಿ ತಿನ್ನಕ್ ಹೋಗ್ಬಾರ್ದು. ಮನೇಲಿ ಏನು ಆಹಾರ ಸಿಗುತ್ತೆ, ರಾಗಿ, ರಾಗಿಗಿಂತ ಉತ್ತಮವಾದ ಆಹಾರ ಮತ್ತೊಂದು ಯಾವುದೂ ಇಲ್ಲ. ಇವತ್ತು ಮೊದಲೆಲ್ಲ ಬಡವರ ಆಹಾರ ಅನ್ಕೋತಿದ್ರು, ಇವತ್ತೆಲ್ಲ ಶ್ರೀಮಂತರು ಕೂಡ ಮನೆಯಲ್ಲಿ ಒಂದೊತ್ತು ರಾಗಿ ಇಲ್ಲದೆ ಬದುಕ್ತಾ ಇಲ್ಲ. ಹಾಗಾಗಿ ರಾಗಿ ಇದ್ರೆ ಮನೇಲಿ, ಆ, ಅದಂತೂ ಸಹಜವಾಗಿ ಹಳ್ಳಿ ಭಾಗದಲ್ಲಿ ರಾಗಿ ಅಂತೂ ಸಹಜವಾಗಿ ಬಳಸೇ ಬಳಸ್ತಾರೆ. ಹಾಗಾಗಿ ರಾಗಿ ಹಿಟ್ಟು ಮಾಡೋಕೆ ಇರ್ಲಿ, ಅಥವಾ ರಾಗಿಯಿಂದ ಏನಾದ್ರೂ ಸಿರಿ ಮಾಡುವಂಥದ್ದು, ಅಥವಾ ರಾಗಿ ಅಂಬ್ಲಿ ಮಾಡುವಂಥದ್ದು, ಒಂದೊತ್ತಾದ್ರೂ ನಿಮ್ ಜೀವನದಲ್ಲಿ ಒಂದೊತ್ತಾದ್ರೂ ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ ಮಾಡಿ ಬಳಸಿ. ಮನೇಲಿ ಏನು ಆಹಾರ ಮಾಡ್ಕೊಡ್ತಾರೆ ಶುದ್ಧವಾಗಿ ಅದನ್ನ ಆದಷ್ಟು ಬಳಸಿ. ಹೊರಗಡೆ ತಿಂಡಿ ತಿನಿಸುಗಳಿಗೆ ಆಸೆ ಪಡಬೇಡಿ. ಹೊರಗಡೆ ಆ ಕುರುಕಲು ತಿಂಡಿಗಳು, ಬೀದಿಗಳಲ್ಲಿ ಮಾರುವಂತ ಆಹಾರಗಳು, ಕುರುಕಲು ತಿಂಡಿಗಳಿಗೆ ಕೈ ಹಾಕ್ಬೇಡಿ, ತಗೊಳಕ್ಕೆ ಹಠ ಮಾಡ್ಬೇಡಿ. ಎರಡನೇದಾಗಿ ಮೊಬೈಲ್ ಬಳಕೆ ಕಡಿಮೆ ಮಾಡ್ರಪ್ಪ. ಇವತ್ತಿನ ಮಕ್ಕಳ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಮೊಬೈಲ್ ಕೈಯಲ್ಲಿ ಕೊಟ್ಬಿಟ್ರೆ ಮನೆಯಲ್ಲಿ ನಾಯಿ ಬಂದು ಏನಾದ್ರೂ ಪಾತ್ರೆಗೆ ಬಾಯಿ ಬಾಯಿ ಹಾಕಿದ್ರು ನೋಡೋದಿಲ್ಲ ಮಕ್ಳು, ಅಲ್ಲೇ ಕೂತಿರ್ತಾರ ಅವ್ರು.
ಮನೇಲಿ ಕಳ್ಳ ಬಂದ್ರೂ ಗೊತ್ತಾಗಲ್ಲ. ಅಷ್ಟು ತಲೆ ಬಕ್ಕಂಡು ಕುತ್ಕೊಬಿಟ್ರೆ ಇದೆಲ್ಲ ಮಕ್ಳಿಗೆ ಇದು ಸ್ಪೈನಲ್ ಕಾರ್ಡು, ಕಣ್ಣಿನ ಪ್ರಾಬ್ಲಮ್ಗಳು, ಬುದ್ಧಿಶಕ್ತಿ ಪ್ರಾಬ್ಲಮ್ಗಳು, ಎಲ್ಲ ಪ್ರಾರಂಭ ಪ್ರಾಬ್ಲಮ್ಗಳು ಈ ಮೊಬೈಲಿಂದ ಪ್ರಾರಂಭ ಆಗಿದೆ. ಬರ್ತಾ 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 ಇದು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಮೊಬೈಲು ಅವಶ್ಯಕತೆ ಇಲ್ಲ. ಅದು ನಿಮ್ಗೆ ಏನಾದ್ರೂ ನೋಡ್ಬೇಕು ಅಂದ್ರೆ ಏನೋ ಒಂದ್ ಐದ್ ನಿಮಿಷ ನೋಡಿ, ಆ ಅದ್ರಲ್ಲಿ ಗೇಮ್ಸ್ ಮತ್ತೆ ಮುಗಿಸ್ಬಿಡಿ. ಇಪ್ಪತ್ನಾಲ್ಕು ಗಂಟೆ ಹೋದ ತಕ್ಷಣನೇ ಬ್ಯಾಗ್ ಬಿಸಾಕ್ಬಿಟ್ಟು ಮೊಬೈಲ್ ಕುತ್ಕೊಬಿಡೋದು. ಅಪ್ಪನೂ ಕರೆದ್ರು ನೋಡಲ್ಲ, ಅಮ್ಮನೂ ಕರೆದ್ರು ನೋಡಲ್ಲ, ಯಾರಾದ್ರೂ ಪಕ್ಕದವ್ರು ಕರೆದ್ರು ಕೇಳಲ್ಲ. ಮೊಬೈಲ್ ಬಳಸೋದ್ರಿಂದ ನಿಮ್ಮ ಕಣ್ಣು ಹಾಳಾಗ್ತಾ ಇದೆ, ಹಾಳಾಗುತ್ತೆ. ಮೊಬೈಲ್ ಬಳಸಬಾರ್ದು. ಮೊಬೈಲ್ ಅಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲ ಕಂಡು ಬರೋದ್ರಿಂದ ನಿಮ್ಮ ಬುದ್ಧಿಶಕ್ತಿನೂ ಹಾಳಾಗುತ್ತೆ. ನಿಮ್ಗೆ ಓದ್ಬೇಕು, ಓದ್ ಅಷ್ಟೇ ಮನ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕು ನೀವು ಅಷ್ಟೇ. ಸ್ಕೂಲಲ್ಲಿ ಒಳ್ಳೆ ಹಾಲು ಮತ್ತೆ ಮೊಟ್ಟೆ ಕೊಡ್ತಾ ಇದಾರಾ? ಡೈಲಿ ಕೊಡ್ತಾ ಇದಾರಾ ಇಲ್ವಾ? ಬಿಸಿ ಊಟ ಚೆನ್ನಾಗ್ ಮಾಡ್ತಾ ಇದಾರಾ ಇಲ್ವಾ? ಆಯ್ತು, ಅದನ್ನು ಚೆನ್ನಾಗಿ ಒಳ್ಳೆ ಆಹಾರ ಸ್ಕೂಲ್ಗಳಲ್ಲೂ ಒದಗಿಸ್ತಾ ಇದಾರೆ, ಅದನ್ನು ಬೇಡ ಅನ್ಬೇಡಿ. ಹೊಟ್ಟೆ ತುಂಬಾ ಊಟ ಮಾಡಿ, ಚೆನ್ನಾಗಿ ಓದಿ. ಓದಕ್ ಬಂದಿದ್ದೀರ ಮಕ್ಕಳೇ, ಚೆನ್ನಾಗಿ ಓದಿ. ಇಲ್ಲಿ ಕೂತಿರುವಂತಹ ಆ ಗಣ್ಯ ವ್ಯಕ್ತಿಗಳ ತರ ನೀವು ಬೆಳೆದಿ ದೊಡ್ಡ ವ್ಯಕ್ತಿಗಳಾಗಿ ನಿಮ್ಮ ಓದೇ ನಿಮ್ಮ ಜೀವನವನ್ನು ರೂಪಿಸುತ್ತೆ ಅಷ್ಟೇ, ಬಿಟ್ರೆ ಇನ್ ಬೇರೆ ಏನಿಲ್ಲ.
ಜಂಕ್ ಫುಡ್ಸು ಜಾಸ್ತಿ ಬಯಸೋದು ರೋಡಲ್ಲಿರ್ತಕ್ಕಂಥ ಫುಡ್ಗಳನ್ನ ಬಯಸ್ತಾರೆ. ಅದೇ ರೀತಿ ಮಕ್ ಮಕ್ಕಳು ಬಯಸ್ದಂಗೆ ಅವರು ಪೋಷಕರು ಇದು ಮಾಡಿ ಮಾಡಕ್ಕೆ ಹಿಡಿತಾರೆ. ಆ ಜಂಕ್ ಫುಡ್ಸಲ್ಲಿ ಇಡೀ ರೋಡಲ್ಲಿರ್ತಕ್ಕಂಥ ಫುಡ್ಗಳು ತಿಂದಿರ ಆ ಫುಡ್ಗಳಿಗೆ ಏನು ಉಪಯೋಗ ಮಾಡ್ತಾರೆ ಅಂದರೆ, ಚೈನಾದಲ್ಲಿ ಬೆಳೀತಾರೆ, ಆ ಒಂದು ಕಲ್ಲರು ಹಾಕ್ತಾರೆ ಈ ಗೋಬಿ ಮಂಚೂರಿಗೆ, ಇದು ಇನ್ನು ಬೇರೆ ಇದಕ್ಕೆ. ಅದರಲ್ಲಿ ಒಂದು ರೀತಿಯಲ್ಲಿ ಒಂದು ಕೆ ಜಿಗೆ ಮೊದಲನೇ ಮೂರು ಸಾವಿರದ ಇನ್ನೂರು ರೂಪಾಯಿವರೆಗೂ ಇರ್ತದೆ. ಆ ಒಂದು ಕಲ್ಲರ್ ತಂದಾಕಿ ಮಕ್ಕಳಿಗೆ ಈ ಒಂದು ಬೆರೆಸಿ ಈ ರೋಡಲ್ಲಿರ್ತಕ್ಕಂಥ ಫುಡ್ಗಳನ್ನು ತಿಂದರೆ ತುಂಬ ಹಾನಿಕರ ಪರಿಸ್ಥಿತಿಗೆ ಬಂದಿದೆ. ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಈಗ ನಾವು ರೈತರು ಬೆಳಿತೀವಿ, ಹುರುಳಿಕಾಳು ಬೆಳಿತೀವಿ, ಎಲ್ಲ ಕಾಳುಗಳು ಬೆಳಿತೀವಿ. ಜಾಸ್ತಿ ಆ ಒಂದು ಮ ಮಕ್ಕಳಿಗೆ ಪೌಷ್ಟಿಕಾಂಶ ಬರಬೇಕಾಗಿದ್ರೆ ಕಾಳುಗಳ ಸಾರನ್ನ ಮತ್ತೆ ಮಾಡಿ, ಮತ್ತೆ ನಮ್ಮ ಸಾಹೇಬ್ರು ಹೇಳಿದ್ರು ರಾಗಿ ಜಾಸ್ತಿ ಬಳಸ್ಬೇಕಂದು, ರಾಗಿ ಇದಕ್ಕೆ ಅದಕ್ಕೆಲ್ಲನೂ ಒತ್ತು ಕೊಡ್ತಾ ಇವತ್ತು ಈ ವಿಷಯ ಎಲ್ಲ ತಿಳಿಸಿದ್ದಾರೆ.
ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಅಂದ್ರೆ ಮಕ್ಕಳ ಆರೈಕೆ, ಪೋಷಣೆ, ಪೌಷ್ಟಿಕಾಂಶತೆ ಅಂತ ಬಂದಾಗ, ಮಕ್ಕಳ ಬೆಳವಣಿಗೆ ಅಂತ ಬಂದಾಗ ನಾವ್ ಯಾವಾಗ್ಲೂ ಮುಂದೆ ತಳ್ಳೋದು ಯಾರನ್ನ?
ಆ, ತಾಯಿಯಂದಿರನ್ನ, ಮಹಿಳೆಯರನ್ನ. ಸೊ ಅದಷ್ಟೇ ಅಲ್ಲದೆ ಪುರುಷರ ಪಾತ್ರ ಕೂಡ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ಪುರುಷರು ಕೂಡ ಮ- ಮಕ್ಕಳ ಬೆಳವಣಿಗೆಯಲ್ಲಿ ಪಾತ್ರ ವಹಿಸ್ಬೇಕು, ಮಕ್ಕಳ ಆರೈಕೆಯಲ್ಲಿ ಪಾತ್ರ ವಹಿಸ್ಬೇಕು. ಯಾಕಂದ್ರೆ ಮೇನ್ ಆಗಿ ಒಂದು ಮಾನವನ ಡೆವಲಪ್ಮೆಂಟ್ ಮುಂದೆ ಹೇಗೆ ಆರೋಗ್ಯದ ಆಹ- ಆಗಿ ಬೆಳೀತಾನೆ ಅನ್ನೋದು ಡಿಪೆಂಡ್ ಆಗಿರೋದು ಒಂದು ಮಹಿಳೆ ಗರ್ಭಾವಸ್ಥೆಯಲ್ಲಿದ್ದಾಗನೇ ಮಗುದು ಬೆಳವಣಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಗರ್ಭಿಣಿ ಆಗಿದ್ದಾಗ, ಬಾಣಂತಿ ಆಗಿದ್ದಾಗ ಮತ್ತು ಮಗು ಮೊದಲನೇ ಎರಡು ವರ್ಷದಲ್ಲಿ ಮ- ಕುಟುಂಬದಲ್ಲಿ ಹೇಗೆ ಮಗುವಿಂದ ಆರೈಕೆ ಆಗುತ್ತೆ ಅನ್ನೋದ್ರ ಮೇಲೆ ಕೂಡ ಮುಂದೆ ಮಗು ಹೇಗೆ ಬೆಳೆಯುತ್ತೆ, ಹೇಗೆ ಆರೋಗ್ಯಯುತವಾದ ವ್ಯಕ್ತಿ ಆಗ್ತಾನೆ ಸಮಾಜಕ್ಕೆ ಅನ್ನೋದು ನಿರ್ಭರ ಆಗಿರುತ್ತೆ. ಸೊ ಅದು ಹೇಗೆ ತಾಯಿಯಂದಿರ ಪಾತ್ರ ಎಷ್ಟು ಪ್ರಾಮುಖ್ಯತೆ ವಹಿಸುತ್ತೋ ಹಾಗೆ ಪುರುಷರ ಪಾತ್ರ ಕೂಡ ಕುಟುಂಬದಲ್ಲಿ ಅಷ್ಟೇ ಆ, ಪ್ರಾಮುಖ್ಯತೆ ವಹಿಸುತ್ತೆ.